ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಊರಲ್ಲಿ ಅಂದ್ರೆ ನನ್ನ ಗ್ರಾಮದ ನನ್ನ ತೋಟದಲ್ಲೇ ಇವತ್ತು ಅದೀನಿ. ಅದು ಏನಪ್ಪ ಸ್ಪೆಷಲ್ ಆಗಿ ಇವತ್ತು ನಿಮಗೆ ವಿಶೇಷವಾಗಿ ತಿಳಿಸೋದೇನಪ್ಪ ಅಂತಂದ್ರೆ, ಸಾಕಷ್ಟು ರೈತರು ಈಗಾಗಲೇ ಬಿತ್ತನೆ ಮಾಡಿದ್ರು. ಅದು ಯಾವುದು? ಮೆಕ್ಕೆಜೋಳ ಬೆಳೆ. ಅಂದ್ರೆ ಈಗ 20ರಿಂದ 40 ದಿನ ಹಂತದಲ್ಲಿ ಇರಬಹುದು ಅಂತ ನನ್ನ ಅಂದಾಜಿನಲ್ಲಿ ನಾನು ಇವತ್ತು ಮೆಕ್ಕೆಜೋಳ ಇರ್ಬೋದು ಅಂತ ನನ್ನ ಲೆಕ್ಕಾಚಾರದಲ್ಲಿ. ಯಾಕಂದ್ರೆ ನಾವು ಜೂನಲ್ಲಿ ಬಿತ್ತಿದ್ದೀವಿ, ಈ ಜುಲೈ ಹಂತದಲ್ಲಿರೋದ್ರಿಂದ ಈಗ 1-1.5 ತಿಂಗಳು ಅಥವಾ 1 ತಿಂಗಳು, 1 ಅಥವಾ 20ರಿಂದ 30-35 ದಿವಸದ ಹಂತದಲ್ಲಿರುವಂಥ ಸಂದರ್ಭ. ಈ ಸಂದರ್ಭದಲ್ಲಿ ಭಾಳಷ್ಟು ಸಮಸ್ಯೆಗಳು ನಮಗೆ ಕಾಡ್ತವೆ. ಏನಂದ್ರೆ ಕಳೆ ನಿರ್ವಹಣೆ ಆಗಿರ್ಬೋದು, ನೀರು ನಿರ್ವಹಣೆ, ಆಮೇಲೆ ರೋಗ ನಿರ್ವಹಣೆ ಮತ್ತು ಗೊಬ್ಬರ ನಿರ್ವಹಣೆ ಮಾಡಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಪ್ರಮುಖವಾಗಿ ಗೊಬ್ಬರ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋದು ಹೇಳಬೇಕಾಗುತ್ತೆ. ಯಾಕಂದ್ರೆ ಸಾಕಷ್ಟು ರೈತರಿಗೆ ಇವತ್ತು ಗೊಬ್ಬರ ನಿರ್ವಹಣೆ ಇವತ್ತು ಎಷ್ಟು ಸಮಸ್ಯೆ ಐತಿ, ಅಷ್ಟೇ ರೋಗ ನಿರ್ವಹಣೆನೂ ಅಷ್ಟೇ ಸಮಸ್ಯೆ ಐತಿ. ನೋಡಲಿಕ್ಕೆ ಇದೇನು ಸಿವಿಯರ್ ಅಲ್ಲ ಅನ್ಸುತ್ತೆ, ಕೆಲವೊಂದು ಸಂದರ್ಭದಲ್ಲಿ ನಮ್ಮನ್ನ ಸಂಪೂರ್ಣವಾಗಿ ಇದು ನಮ್ಮನ್ನ ಆರ್ಥಿಕವಾಗಿ ಹಾಳು ಮಾಡುವಂಥ ಪರಿಸ್ಥಿತಿ ತರುವಂಥ ಅಂಥ ರೋಗ ನಿರ್ವಹಣೆ ಇವತ್ತು ನಮ್ಮ ಮೆಕ್ಕೆಜೋಳ ಬೆಳೆಯಲ್ಲಿ ನಾನು ನಿಮಗೆ ತಿಳಿಯಪಡಿಸ್ತೀನಿ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಅನುಭವಿಸ್ತ ರೈತರಿಗೆ ಈ ರೋಗ ನಿಮಗೇನು ತೊಂದರೆ ಅಂತ ಅನ್ಸಲ್ಲ. ಆದ್ರೆ ಈಗ ಕೆಲವೊಂದು ಯುವ ರೈತರಾಗಿರ್ಬೋದು, ಆಮೇಲೆ ಕೆಲವೊಂದು ಜನ ಒಂದಿಷ್ಟು ನೆಗ್ಲೆಕ್ಟ್ ಮಾಡೋ ರೈತರಿಗೆ, ಅಂಥ ರೈತರಿಗೆ ನಾನು ಹೇಳಿಕೆ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕೂ ಇದನ್ನ ಅಷ್ಟಾಗಿ ಕೆಟ್ಟ ಅಂದ್ರೆ ಇದೇನು ಆಗಲ್ಲ ಅನ್ನೋ ಮಟ್ಟಕ್ಕೆ ಹೋಗ್ಬೇಡ್ರಿ. ಪ್ರತಿಯೊಬ್ಬರಿಗೆ ಹೇಳೋದು ಇಷ್ಟೇ, ಇದು ಯಾವ ಮಟ್ಟಕ್ಕೆ ಇರುತ್ತಪ್ಪ ಅಂತಂದ್ರೆ ಭಾಳಷ್ಟು ತೊಂದರೆ ಕೊಡುವಂಥ. ಹಿಂದೆ ನಾವು 2 ವರ್ಷದಿಂದ ಇದೇ ಹೊಲನ ನಾವು ರೂಟ್ ಹೊಡೆದು ಹಾಳು ಮಾಡೀವಿ. ಅಂದ್ರೆ ಅವತ್ತಿಗೆ ನಾವು ಬೆಳೆ ತಗೊಳಕ್ಕಾಗಲಿಲ್ಲ. ಇವಾಗ ನಮ್ಗೆ ಒಂದಿಷ್ಟು ಮೆಡಿಸಿನ್ಗಳ ಸ್ವಲ್ಪ ಲಭ್ಯತೆ ಇರುವುದರಿಂದ ಮತ್ತು ವಿಜ್ಞಾನಿಗಳ ನಮಗೆ ತಿಳುವಳಿಕೆ ಹೇಳಿದ ನಂತರ ನಮ್ಗೆ ಏನಾಗೈತಿ, ಕೆಲವೊಂದು ರೋಗ, ಪ್ರಮುಖ ರೋಗ ಬಾಧೆನ ನಾವು ಕಂಟ್ರೋಲ್ ಮಾಡೋ ಪರಿಸ್ಥಿತಿ ಬಂದ್ವಿ. ಆದ್ರೆ ನೋಡಿದ್ರೆ ನೀವು ಈ ಥರ ಮೇಲ್ ನೋಟದಲ್ಲಿ ಹಿಂಗೆ ನೋಡಿದ್ರಪ್ಪ ಅಂತಂದ್ರೆ ಯಾವುದೇ ರೋಗ ಇಲ್ಲ ನೋಡ್ರಿ, ಯಾರು ನೋಡ್ರಿ ರೋಗ ಕಾಣಂಗಿಲ್ಲ. ಆದ್ರೆ ಇವತ್ತು ನಾನು ಈ ಒಂದು 30 ದಿನದ ಮೆಕ್ಕೆಜೋಳ ಇದು 30 ದಿನ ಇಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಈ ಥರ ಲದ್ದೆ ಹುಳುಗಳ ಬಾಧೆ ಅಂದ್ರೆ ರಬ್ಬರ್ ಹುಳ, ಲದ್ದೆ ಹುಳ ಬಾಧೆ ಅಂತ ನಾವು ಪ್ರಮುಖವಾಗಿ ಹೇಳ್ತೀವಿ. ಇದು ಎಷ್ಟು ಈಗಾಗಲೇ ಸಿವಿಯರ್ ಹಂತ ಅಂತ ಹೇಳ್ಬೋದು. ಇದು ಸಿವಿಯರ್ ಹಂತ ಅಂತ ಹೆಂಗೆ ಹೇಳ್ಬೋದು, ಸಿವಿಯರ್ ಅಂತ ಅಲ್ಲ ಅಂತ ಹೆಂಗೆ ಹೇಳ್ಬೋದು ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಕ್ಕಂತ ಹೋಗ್ತೀನಿ. ಇದು ಮೊದಲೇ ಏನಾಗಿರುತ್ತಪ್ಪ ಅಂತಂದ್ರೆ ಇಂಥ ಹಸಿರು ಎಲೆಯ ಮೇಲೆ ಅದು ತತ್ತಿ ನೆಡುತ್ತೆ, ಅದು ತತ್ತಿ ನೆಡುತ್ತೆ. ಆ ತತ್ತಿ ಏನಾಗಿರುತ್ತೆ, ಆ ನಂತರ ಅದು ಮರಿಯಾಗಿ ಸುಳಿಗೆ ನಾವು ಅದನ್ನು ಸಂಪೂರ್ಣ ಹೋಗುತ್ತೆ. ಅದು ಸುಳಿಗೆ ಹೋಗಿ ಅದು ತಿನ್ನುತ್ತೆ. ಯಾವ ಥರ ತಿನ್ನುತ್ತೆ ನೋಡ್ರಿ, ಈ ಥರ ತಿಂದು ಲದ್ದೆ ಹಾಕುತ್ತೆ ಹುಳ ನೋಡ್ರಿ. ಅದ ಈ ಥರ ತಿಂದು ನಮ್ಮ ಸುಳಿಯನ್ನೇ ಕತ್ತರಿಸುತ್ತೆ. ಇದರಲ್ಲಿ ನಾನು ಖಂಡಿತವಾಗಿ ತೋರಿಸ್ತೀನಿ, ಒಂದು ಹುಳ ಇದ್ದೇ ಇರುತ್ತೆ, ಅದ ನಿಮಗೆ ನೋಡ್ಬೋದು.
ಅಂದರೆ ಹೌದ್ರಾ, ಇಲ್ಲ ನೋಡ್ರಿ, ಇದಕ್ಕೇನಾದ್ರೂ ನಾವು ಔಷಧ ಮಾಡಲಿಲ್ಲಪ್ಪ ಅಂದ್ರೆ ಇದು ಮತ್ತೆ ಪತಂಗಾಗಿ ನೋಡ್ರಿ ನೋಡ್ರಿ, ಇದು ಈ ಲದ್ದೆ ಹುಳ ಬಾಧೆ ನಮ್ಮನ್ನ ಎಷ್ಟು ನಮ್ಮ ಹಾಳು ಮಾಡುತ್ತಪ್ಪ ಅಂದ್ರೆ ನೋಡ್ರಿ, ಇಲ್ಲಿ ಒಂದೇ ಒಂದು ಗಿಡ ತೋರಿಸಿದ್ರ ಒಂದು, ಇಲ್ಲೇ ನೋಡ್ರಿ 2, 3, 4, 5 ಈ ಥರ ಇಲ್ಲೇ ಒಂದು 4-5 ಗಿಡದಲ್ಲಿ ಅಷ್ಟೇ ಕಾಣುತ್ತಾ, ಉಳ್ದಲ್ಲಿಲ್ಲ. ಅದೇನು ತಾನೇ ಕಂಟ್ರೋಲ್ ಆಗುತ್ತಾ? ಮಳೆ ಬರುತ್ತೆ, ಮಳೆ ಬಂದು ಹೋಯ್ತು ಅಂತಂದು ನಾನು ಮೊದಲೇ ತಿಳಿಸ್ದಂಗೆ ಏನಂತ ಹೇಳಿದ್ದೆ ನಿಮ್ಗೆ, ಬರೇ ಪತಂಗ ಬರೇ ಎಲೆಯ ಮೇಲೆ ಇಟ್ಟು ಮೊಟ್ಟೆಗಳನ್ನು ಮಾಡಿ ಅದನ್ನು ಏನು ಮಾಡುತ್ತೆ, ಮರಿ ಮಾಡಿ, ಮರಿ ಏನಾಗುತ್ತಾ ಈ ಥರ ಸುಳಿಗೆ ರಾತ್ರಿ ಹೊತ್ತು ಸುಳಿ ಸುಳಿ ಅಂದ್ರೆ ಮೆಕ್ಕೆಜೋಳ ಬೆಳೆಯ ಸುಳಿಯಲ್ಲಿ ಹೋಗಿ ಸೇರಿ ಸಾಕಷ್ಟು ತೊಂದರೆ ಕೊಡುತ್ತೆ. ಆ ಉದ್ದೇಶಕ್ಕೆ ಇದು ಏನು ಮಾಡುತ್ತೆ, ಹಗಲಿ ಹೊತ್ತು ಸುಮ್ಮನೆ ಇದ್ದು ರಾತ್ರಿ ಹೊತ್ತೆಲ್ಲ ಮೈಯೋದು ಜಾಸ್ತಿ ಅಂದ್ರೆ ನಾವು ಸ್ಪ್ರೇ ಮುಖಾಂತರ ಮಾಡ್ಬೋದು ಒಂದು, ಅಥವಾ ಈ ಹರಳು ರೂಪದಲ್ಲಿ ನಾವು ಇದನ್ನ ಹಾಕೋದ್ರಿಂದ, ಸುಳಿಗೆ ಹಾಕೋದ್ರಿಂದ ಇದನ್ನ ನಾವು ಕಂಟ್ರೋಲಿಗೆ ತರಬಹುದು. ಇದು ಒಂದು ಏನಪ್ಪಾ ಅಂತಂದ್ರೆ ಯಾವುದೇ ನೀವು ಸುಮಾರು ಕಂಪನಿಗಳು ನೋಡ್ಬೋದು, ಏನೋ ಪೊರೇಟ್ ಅಂತ ಬರುತ್ತಾ ನೋಡ್ರಿ, ಇಲ್ಲಿ ಮಿಷಿನ್ ಅಂತ ಬರುತ್ತೆ ನೋಡ್ರಿ, ಇದು ಎಫ್ರಾನ್ಸ್ ಅಂತ ಬರುತ್ತೆ. ಈಗ 108 ಕಂಪನಿಗೆ ಬರ್ತವೆ. ಎಲ್ಲ ಕಂಪನಿಗಳ ಒಂದೇ ಔಷಧ, ಕಂಪನಿಗಳು ಬೇರೆ ಆದ್ರೆ ಇದಕ್ಕೆ ಕೊಡ್ತಾ ಇರೋದು ಔಷಧ ಒಂದು. ಏನು ನಾವು ಅಂದ್ರೆ ಸ್ಪ್ರೇ ಮಾಡ್ಬೇಕಂದ್ರೆ ಆಮೆಕ್ಟಿವ್ ಬೆಂಜುವೇಟ್ ಅದನ್ನ ಪ್ರತಿ 2 ಗ್ರಾಮ್ ನಾವು ಕೆಲವು ಭಾಗದಾಗ ಶಾವಿಗೆ ಅಂತೀವಿ, ಕೆಲವೊಂದು ಭಾಗದಾಗ ಒಟ್ಟು ಈ ಹುಳ ನಿರ್ವಹಣೆ ಮಾಡ್ಲಿಕ್ಕೆ ಬಳಸುವಂಥ ಒಂದು ಪ್ರಮುಖವಾದ ಕೀಟ ನಿರ್ವಹಣೆಗೆ ಅದನ್ನು ನಾವು ಪ್ರತಿ 2 ಗ್ರಾಮನ್ನು ಪ್ರತಿ 1 ಲೀಟ್ರಿಗೆ ನೀರಿನಲ್ಲಿ ಬೆರೆಸಿ ಸ್ಪ್ರೇ ಮಾಡೋದ್ರಿಂದ ಸುಳಿ ಸುಳಿಗೆ ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ಸ್ಪ್ರೇ ಮಾಡೋದ್ರಿಂದ ಸಂಪೂರ್ಣವಾಗಿ ಹತೋಟಿ ತರ್ಬೋದು. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂದ್ರೆ ನೋಡ್ರಿ, ಕ್ಲೋರಿ ನೈಟ್ರೋಲ್ ಪ್ರೋಲ್ ಅಂತೇಳಿ 0.4 WW ಅಂತ ಈ ಥರನ ಔಷಧ ಇರುತ್ತೆ. ಪ್ರತಿಯೊಬ್ಬರ ಹತ್ರ ಹೋದ್ರು, ಪ್ರತಿಯೊಂದು ಅಂಗಡಿ ಕೇಳಿದ್ರು ಔಷಧ ಇದನ್ನೇ ಕೊಡ್ತಾರೆ. ಈ ಔಷಧವನ್ನು ಪ್ರತಿ ಒಂದು ಸುಳಿಗೆ 2 ಹರಳ ರೂಪದಲ್ಲಿ, ಅಂದ್ರೆ ಇಲ್ಲಿ ನಿಮ್ಗೆ ಔಷಧ ತೋರಿಸ್ತೀನಿ ನೋಡ್ರಿ, ಪ್ರತಿ ಇದಕ್ಕೆ ಎರಡರಷ್ಟು ಅಂದ್ರೆ ನಾವು ಇಲ್ಲಿ ಹಾಕ್ತೀವಲ್ಲ, ಎಷ್ಟು ತಗೊಂಡಿನಿ, ಜಾಸ್ತಿ ತಗೊಂಡಿ ನಾನು, ಹಿಂಗೆ ಹಾಕ್ಕೊಂಡು ಎರಡೆರಡು ಸುಳಿ ಬಾಧೆಗೆ ಕಂಟ್ರೋಲ್ ಮಾಡಲಿಕ್ಕೆ ಈ ಥರ ನಾವು ಹಾಕ್ಕೊಂಡ್ರೆ ಈ ಥರ ಹುಳುಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಇಲ್ಲಾಂದ್ರೆ ಇದೇನು ಮಾಡುತ್ತೆ, ಸಂಪೂರ್ಣವಾಗಿ ಹಾಳು ಮಾಡುತ್ತೆ. ಜೊತೆಗೆ ನಮ್ಮ ತೆನೆಯ ಕಾಳು ಭಾಗವನ್ನು ತಿಂದು ನಮ್ಮನ್ನ ಸಂಪೂರ್ಣ ಬೆಳೆ ಬರ್ಲಾರ್ದಂಗೆ ಮಾಡುತ್ತೆ. ಆ ಉದ್ದೇಶಕ್ಕೆ ನಾವು ಗೊಬ್ಬರ ನಿರ್ವಹಣೆ ಎಷ್ಟು ಮುಖ್ಯನೋ ಅದೇ ರೀತಿಯಾಗಿ ಈ ನಿರ್ವಹಣೆನ ಅಗತ್ಯತೆ ಐತಿ. ನಾನು ಈ ಲದ್ದೆ ಹುಳ ಅಲ್ಲದೆ ಪ್ರಮುಖವಾಗಿ ನಮ್ಗೆ ಬರುವಂಥ ರೋಗಗಳು ಅಂತಂದ್ರೆ ಮೆಕ್ಕೆಜೋಳಕ್ಕೆ ಇವೆಲ್ಲ ಗೊಬ್ಬರ ನಿರ್ವಹಣೆಯಲ್ಲಿ ಹೆಚ್ಚು ಕಮ್ಮಿ ಆದಾಗ ಅಂದ್ರೆ ನಾವು ಈಗ ಬಿತ್ತನೆ ಸಮಯದಲ್ಲಿ ನಾವು ಶಿಫಾರಸ್ಸುಗಳಿಗೆ ನಾವು ಏನಂತ ಪ್ರಧಾನ ಪೋಷಕಾಂಶಗಳನ್ನು ಕೊಡ್ತೀವಿ. ನಾವು ಸಾರಜನಕ, ರಂಜಕ, ಪೊಟ್ಯಾಶ್ಗಳನ್ನು ನಾವು ಕೊಡ್ತೀವಿ. ಆದ್ರೆ ನಾವು ಏನು ಮಾಡ್ತೀವಿ, ಲಘು ಪೋಷಕಾಂಶ ಕೊರತೆಯನ್ನು ನಾವು ಮಾಡ್ತೀವಿ. ಅಂಥ ಹೊತ್ನಾಗ ಅವು ಬರುವಂಥ ಕೆಲವೊಂದು ಡಿಪ್ಪೆ ಇವು ಎಲೆಯಲ್ಲಿ ಹಸಿರು ವರ್ಣ ಬರಲ್ಲ. ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ, ಜಿಂಕ್ ಸಲ್ಫೇಟ್ ಆಗಿರ್ಬೋದು, ಬೋರಾನ್ ಆಗಿರ್ಬೋದು, ಈ ಥರ ಬರುವಂಥ ಪೋಷಕಾಂಶ ನಿರ್ವಹಣೆ ಮಾಡಿದಾಗ ಕೆಲವೊಂದು ರೋಗ ಬಾಧೆಗಳನ್ನು ಕಂಟ್ರೋಲ್ ಮಾಡುತ್ತೆ. ಆಮೇಲೆ ನಾವು ಪದೇ ಪದೇ ನಾವು ಮೆಕ್ಕೆಜೋಳ ಬೆಳೆದ ತೋಟದಲ್ಲೇ ಮೆಕ್ಕೆಜೋಳ ಬೆಳೆಯೋದ್ರಿಂದನೂ ಪ್ರಮುಖ ರೋಗಗಳು ಕಂಡು ಬರ್ತವೆ. ಯಾವುದಂದ್ರೆ ವಿಲ್ಟ್ ಅಂತಂತ ಹೇಳ್ತಾರೆ. ಸಾಕಷ್ಟು ಜನ ಬೇಗ ಒಣಗಿ ಬಿಡ್ತು, ನಮ್ಗೆ ಇದು ಮಾಡೋಕ್ಕಾಗಲಿಲ್ಲ, ಒಳ್ಳೆ ಕಾಳು ಕಟ್ಟಲಿಲ್ಲ ಅಂತ. ಕಾರಣ ಇಷ್ಟೇ, ನಾವು ಪದೇ ಪದೇ ಒಂದೇ ತೋಟದಲ್ಲೇ ಮೆಕ್ಕೆಜೋಳ ಬೆಳೆನ ಬದಲಾವಣೆ ಮಾಡ್ಬೇಕಾಗುತ್ತೆ. ಅಂದ್ರೆ ಮುಂಗಾರು ಹಂಗಾಮದಲ್ಲಿ ಹಾಕೋದು, ಹಿಂಗಾರು ಹಂಗಾಮಕ್ಕೆ ಹಾಕೋದು, ಮತ್ತೆ ಪ್ರತಿ ವರ್ಷ ಅದೇ ಹೊಲಕ್ಕೆ ಬೆಳೆ ಅಂದ್ರೆ ಬೆಳೆಗಳನ್ನು ಚೇಂಜ್ ಮಾಡೋದು. ನಾವು ಏಕದಳ ಧಾನ್ಯ, ದ್ವಿದಳ ಧಾನ್ಯಗಳನ್ನು ಬಳಕೆ ಮಾಡೋದ್ರಿಂದ ಇಂಥ ರೋಗಗಳನ್ನು ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ನಮ್ಮದು ಒಂದು ಒಳ್ಳೆ ಇಳುವರಿ ಪಡಿಬೋದು ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದ್ರೆ ಯಾವ ಥರ ಹಾಕ್ಬೋದು ಅಂತಂತನೂ ನಾನು ನಿಮ್ಗೆ ಈ ಇದರಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಸದ್ಯ ನಾವು ತೋರಿಸ್ತೀನಿ, ಬರ್ರಿ ನೋಡೋಣ. ಇದು ಒಂದು ಬ್ಯಾಗ್ ಅಂದ್ರೆ ಒಂದು ಪಾಕೆಟ್ ಎಷ್ಟು ಇರುತ್ತಪ್ಪ ಅಂದ್ರೆ 4 kg packet ನೋಡ್ಬೋದು. 4 kg packet, 4 kg packet. ಇದು 1 ಎಕರೆ. ಈಗ ಕೆಲವೊಬ್ರು ಏನು ಮಾಡ್ತಾರೆ, ಸ್ವಲ್ಪ ಹಾಕ್ತಾ ಹಾಕ್ತಾ ಜಾಸ್ತಿ 2 ಹರಳು ಬಿಡೋ ಬದಲಿ 3, 4, 5 ಹರಳುಗಳು ಹೋಗ್ತವೆ. ನೋಡಿ ಸ್ನೇಹಿತರೆ, ಇವತ್ತು ನಾವು ಏನು ಅಲಕ್ಷ್ಯ ಮಾಡ್ತೀವಿ ಅದು ನಮಗೆ ಭಾಳಷ್ಟು ತೊಂದರೆ ಕೊಟ್ಟ ಕೊಡುತ್ತೆ. ಆ ಉದ್ದೇಶಕ್ಕೆ ಈ ಲದ್ದೆ ಹುಳ ಬಾಧೆನ ನೀವು ಸಂಪೂರ್ಣವಾಗಿ ಹತೋಟಿ ತೊಗೊಳ್ಳಿಲ್ಲಪ್ಪ ಅಂದ್ರೆ ಇಳುವರಿ ಮೇಲೆ ಪರಿಣಾಮ ಎಷ್ಟು ಬೀಳುತ್ತೆ ನಿಮ್ಗೆ ಈಗಾಗಲೇ ಹಿಂದಿನ ಅಥವಾ ಹಿಂದಿನ 2 ವರ್ಷ 3 ವರ್ಷದಿಂದ ಭಾಳಷ್ಟು ನೀವು ಕಲ್ತಂಥ ಪಾಠ. ಆ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ತಿಳಿದೇ ಇದ್ರೆ ನಿಮ್ಮ ಸಂಬಂಧಪಟ್ಟ ಸಮೀಪದ ರೈತ ಸಂಪರ್ಕ ಕೇಂದ್ರದಲ್ಲಿ ಸಾಕಷ್ಟು BSc ಮತ್ತು MSc agri ಓದಿದಂಥ ಸಾಕಷ್ಟು ಆಫೀಸರ್ಸ್ ಇರ್ತಾರೆ, ಅವ್ರನ್ನಾದ್ರೂ ಸಂಪರ್ಕ ಮಾಡಿ. ಇಲ್ಲಾಂದ್ರೆ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದಲ್ಲಿ ವಿಜ್ಞಾನಿಗಳಿರ್ತಾರೆ, ಅಥವಾ KVK ಕೃಷಿ ವಿಜ್ಞಾನ ಕೇಂದ್ರ ಗಳದಾವು. ಆಮೇಲೆ ಇಲ್ಲ ನಿಮ್ಮ ಯೂನಿವರ್ಸಿಟಿಗಳ ಸಾಕಷ್ಟು ರಾಯಚೂರು ಯೂನಿವರ್ಸಿಟಿ, ಧಾರವಾಡ ಯೂನಿವರ್ಸಿಟಿ, ಹೀಗೆ ಅನೇಕ ಯೂನಿವರ್ಸಿಟಿಗಳಲ್ಲಿ GKVK ಆಗಿರ್ಬೋದು, ಮಂಡ್ಯ ಯೂನಿವರ್ಸಿಟಿ ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಈ ಥರ ಯೂನಿವರ್ಸಿಟಿಗಳಲ್ಲಿ ನೀವು ಹೋಗಿ ಇದರ ಬಗ್ಗೆ ಮಾಹಿತಿ ತೊಗೊಂಡ್ರೆ ಸಂಪೂರ್ಣವಾಗಿ ಈ ಲದ್ದೆ ಹುಳ ಯಾವ ಥರ ಸಂಪೂರ್ಣವಾಗಿ ನಾವು ಹತೋಟಿ ತೊಗೋಬೋದು, ಒಂದು ಒಳ್ಳೆ ಇಳುವರಿ ಪಡಿಬೋದು ಅಂತ ಒಂದು ಸಂಪೂರ್ಣ ಮಾಹಿತಿ ಕೊಟ್ಟೆ ಕೊಡ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ ಅಂತ ಹೇಳ್ತಾ ಎಲ್ಲರಿಗೆ ಧನ್ಯವಾದಗಳು.
ಇದ್ರ ಉಸುಗು ಪಸುಗು ಬರ್ಸಿಯೇನೆ ಇಲ್ಲ?
ಇಲ್ಲ ಅಣ್ಣ, ಉಸುಗು ಬರ್ಸಿಲ್ಲ, ಪ್ಯೂರ್.
ಪ್ಯೂರ್.
ಇದು ಅಷ್ಟ ಹಾಕ್ತೀನಿ, ಉಸುಗಿಲ್ಲ ಏನಿಲ್ಲ.
ಎಷ್ಟು ಎಕರೆಗೆ ಆಗುತ್ತೆ ಇದು ಒಂದು ಪ್ಯಾಕೆಟ್?
ಒಂದು ಪ್ಯಾಕೆಟ್ 1 ಎಕರೆ ಆಗುತ್ತೆ ಅಣ್ಣ, ಕರೆಕ್ಟಾಗಿ ಹಾಕಿದ್ರೆ. ಕಮ್ಮಿ ಕಮ್ಮಿ ಹಾಕಿದ್ರೆ 1.5 ಎಕರೆ ಆಗುತ್ತೆ.
ಹ್ಞೂ ಹ್ಞೂ ಅಂದ್ರೆ ಬಳ್ಳಿಗೆ ಬರೋಷ್ಟು, ಎರಡು ಬೆಳೆ ಬರೋಷ್ಟು.
ಹಾಂ, ಬೆಳೆ ಬರೋಷ್ಟು.
ಈ ತೋರಿಸಿ, ಎರಡು ಬೆಳೆ ಬರೋದು.
ಎರಡು ಬೆಳೆಗೆ ಇಷ್ಟು ತಗೊಂಡ್ರೆ ಎರಡು ಗಿಡ ಮೂರು ಗಿಡ ಹಾಕ್ತೀನಿ ಅಣ್ಣ ನಾನು.
ಹಾಂ ಹಾಂ ಎರಡು ಗಿಡ ಮೂರು ಗಿಡ.
ಮೂರು ಗಿಡ ಹಾಕ್ತೇನೆ. ಒಬ್ರು ನಾಲ್ಕು ಐದು ಗಿಡ ಹಾಕ್ತಾರೆ. ನಾನು ಎರಡು ಗಿಡ ಮೂರು ಗಿಡ ಹಾಕ್ತೇನೆ, ಜಾಸ್ತಿ ಬೆಳೆ ಅಂತ.